ಪ್ರತಿ ಯುಗದಲ್ಲಿಯೂ ಪಂಚ ಗಣಾಧೀಶ್ವರರು ಕೈಲಾಸದಿಂದ ಶಿವನ ಅಪ್ಪಣೆ ಪಡೆದು ಭೂಲೋಕದಲ್ಲಿ ಶಿವಲಿಂಗಗಳ ಮೂಲಕ ಪ್ರಕಟಗೊಂಡು ಸನಾತನ ಧರ್ಮವನ್ನು ಸ್ಥಾಪಿಸುತ್ತಾ ಬಂದಿದ್ದಾರೆ. ಸನಾತನ ಕಾಲದಲ್ಲಿ ತ್ರಿಲಿಂಗ ದೇಶವೆಂದೇ ಪ್ರಖ್ಯಾತಗೊಂಡಿದ್ದ ಇಂದಿನ ತೆಲಂಗಾಣ ರಾಜ್ಯದ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದಿಂದ ಪ್ರಕಟವಾದ ಜಗದ್ಗುರು ರೇಣುಕಾಚಾರ್ಯರು ರಂಭಾಪುರಿ ಕ್ಷೇತ್ರದಲ್ಲಿರುವ ವೀರಸಿಂಹಾಸನ ಪೀಠವನ್ನು ಸ್ಥಾಪಿಸಿದರು. ಉಜ್ಜಯಿನಿಯ ವಟಕ್ಷೇತ್ರ ಸಿದ್ದೇಶ್ವರ ಲಿಂಗದಿಂದ ಪ್ರಕಟವಾದ ದಾರುಕಾಚಾರ್ಯರು ಉಜ್ಜಯಿನಿಯಲ್ಲಿ ಸದ್ಧರ್ಮ ಪೀಠವನ್ನು ಸ್ಥಾಪಿಸಿದರು. ಆಂಧ್ರಪ್ರದೇಶ ರಾಜ್ಯದ ದ್ರಾಕ್ಷಾರಾಮ ಕ್ಷೇತ್ರದ ರಾಮನಾಥ ಲಿಂಗದಿಂದ ಪ್ರಕಟಗೊಂಡ ಘಂಟಾಕರ್ಣ ಶಿವಾಚಾರ್ಯರು ಹಿಮವತ್ ಕೇದಾರ ಕ್ಷೇತ್ರದಲ್ಲಿ ವೈರಾಗ್ಯ ಪೀಠವನ್ನು ಸ್ಥಾಪಿಸಿದರು. ಭೂಕೈಲಾಸವೆಂದೇ ಪ್ರಖ್ಯಾತವಾದ ಶ್ರೀಶೈಲ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದಿಂದ ಪ್ರಕಟಗೊಂಡ ಧೇನುಕರ್ಣ ಶಿವಾಚಾರ್ಯರು ಶ್ರೀಶೈಲ ಕ್ಷೇತ್ರದಲ್ಲಿ ಸೂರ್ಯ ಸಿಂಹಾಸನ ಪೀಠವನ್ನು ಸ್ಥಾಪಿಸಿದರು. ಅದರಂತೆ ವಾರಣಾಸಿಯ ವಿಶ್ವನಾಥ ಲಿಂಗದಿಂದ ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಪ್ರಕಟಗೊಂಡ ಜಗದ್ಗುರು ವಿಶ್ವಕರ್ಣ ಶಿವಾಚಾರ್ಯರು ಕಾಶಿ ಕ್ಷೇತ್ರದಲ್ಲಿ ಜ್ಞಾನ ಸಿಂಹಾಸನ ಪೀಠವನ್ನು ಸ್ಥಾಪಿಸಿದರು.